Hello friends, good afternoon. Guthuchannelಗೆ ಸ್ವಾಗತ. ನಾನು ಇವತ್ತು ಸ್ವೀಟ್ ರೆಸಿಪಿಯೊಂದಿಗೆ ನಿಮ್ಮ ಜೊತೆ ಬಂದಿದ್ದೇನೆ. ಇವತ್ತು ಯಾಕೆ ಸ್ವೀಟ್ ಅಂದರೆ, ನಾಳೆ ಬರ್ತಾ ಇದೆ ವರಮಹಾಲಕ್ಷ್ಮಿ ಹಬ್ಬ ಹಾಗೂ ನಾಡಿದ್ದು ಬರ್ತಾ ಇದೆ ರಕ್ಷಾಬಂಧನ. ಎರಡು ಹಬ್ಬ ಸಹ ಒಟ್ಟಿಗೆ ಬಂದಿದೆ. ಹಾಗಾಗಿ ನಾನು ನಿಮಗೆ ಸ್ಪೆಷಲ್ ಸ್ವೀಟ್ ರೆಸಿಪಿ ತೋರ್ಸೋಣ ಅಂತ ನಿಮ್ಮ ಜೊತೆ ಈಸಿಯಾಗಿ ಮಾಡುವಂಥ ರೆಸಿಪಿ, ಮನೆಯಲ್ಲಿದ್ದ ಸಾಮಗ್ರಿಯಲ್ಲೇ ಮಾಡುವಂಥ ರೆಸಿಪಿ ಇದು. ತುಂಬ ಈಸಿ, ಫಟಾಫಟ್ನಂತೆ ಆಗುತ್ತೆ. ದೇವರಿಗೆ ಇಡಲಿಕ್ಕೆ ಆಗುತ್ತೆ, ಅಥವಾ ರಕ್ಷಾಬಂಧನಿಗೆ ಸ್ವೀಟ್ಸ್ ಹೊರಗಿಂದ ಖರೀದಿಸಬೇಕಂತಲೇ ಇಲ್ಲ. ಹಾಗಾಗಿ ನಾನಿವತ್ತು ನಿಮಗೆ ಈಸಿಯಾದ ಸ್ವೀಟ್ ರೆಸಿಪಿ ಜೊತೆಗೆ ಬಂದಿದ್ದೇನೆ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಇದರ ಹೆಸರು 7 ಕಪ್ ಸ್ವೀಟ್ ಅಂತ. ಇದಕ್ಕೆ ಬೇಕಾದ ಸಾಮಗ್ರಿ 7 ಕಪ್. ಇಲ್ಲಿ ನಾನು ಖಾಲಿ 6 ಕಪ್ ಇಕ್ಕಿದ್ದೇನೆ. ಏನಿಲ್ಲ, 1 ಕಪ್ಪು ಸಕ್ಕರೆ ಹೆಚ್ಚು ಅಷ್ಟೇ. ಇದಕ್ಕೆ ಬೇಕಾದ ಸಾಮಗ್ರಿ ಒಂದು ಬೌಲ್ ಎಲ್ಲ ಸಮ ಸಮವಾಗಿ ತಗೊಳ್ಬೇಕು. 1 ಬೌಲ್ ಬೇಸನ್ ಅಥವಾ ಕಡಲೆ ಹಿಟ್ಟು, 3 ಕಪ್ಪು ಸಕ್ಕರೆ, 3 ಬೌಲ್ ಸಕ್ಕರೆ, 1 ಕಪ್ ಕಾಯಿ, 1 ಕಪ್ ತುಪ್ಪ, 1 ಕಪ್ ಹಾಲು. ಇದು ಆಪ್ಷನಲ್, ಜಸ್ಟ್ ಫ್ಲೇವರಿಗೆ ಅಥವಾ ಗಾರ್ನಿಷಿಗೆ ಅಂತ ಬಾದಾಮ್, ಕ್ಯಾಶು ಮತ್ತು ಏಲಕ್ಕಿ ಪುಡಿ ತಗೊಂಡಿದ್ದೇನೆ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಈಗ ಒಂದು ಪ್ಯಾನ್ ತಗೊಂಡಿದ್ದೇನೆ. ಇದಕ್ಕೆ 3 ಬೌಲ್ ಸಕ್ಕರೆ ಹಾಕ್ಕೊಳ್ತೇನೆ.
1 ಕಪ್ ಸಕ್ಕರೆ, 3 ಬೌಲ್ ಸಕ್ಕರೆ, 1 ಕಪ್ ಕಾಯಿ ತುರಿ, 1 ಕಪ್ ಹಾಲು, 1 ಕಪ್ ಬೇಸನ್ ಅಥವಾ ಕಡಲೆ ಹಿಟ್ಟು, 1 ಕಪ್ ತುಪ್ಪ. ಇದನ್ನು ಚೆನ್ನಾಗಿ ಗಂಟಿಲ್ದಲೆ ಕಲಿಸ್ಕೊಳ್ಳಿ.
ಈಗ ಇದನ್ನು ಕಲಿಸ್ಕೊಳ್ತಿದ್ದೇನೆ. ಸ್ವಲ್ಪ ಸಹ ಗಂಟಿಲ್ದಲೇ ಇರೋಗೆ ಚೆನ್ನಾಗಿ ಒಮ್ಮೆ ಕಲಿಸ್ಕೊಳ್ಳಿ.
ಕ್ಲೀನಾಗಿ ಕಲಿಸ್ಕೊಳ್ಳಿ ಗಂಟಿಲ್ದಲೇ ಇರುವಾಗ. ಆವಾಗ ಸ್ಟೌವಲ್ಲಿ ಇಟ್ಕೊಂಡು ಮಾಡಲಿಕ್ಕೆ ತುಂಬ ಈಸಿ. ಇದು ಕಪ್ ಕಪ್ಪು ಸ್ವಲ್ಪ ಸ್ವಲ್ಪ ಕಾಣೋದು, ಅದು ಗಂಟಲ್ಲ, ಕಾಯಿ ತುರಿಗಳು. ಅಷ್ಟೊಂದೇನು ಗಂಟಾಗಲ್ಲ, ಈಸಿ. ಹೊಸಬ್ರಿಗೂ ಸಹ ಮಾಡ್ಕೊಂಡು ತಿನ್ಬೋದು. ನೋಡಿ, ಕಂಪ್ಲೀಟ್ ರೆಡಿ ಆಗಿದೆ, ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಸ್ಟೌವಲ್ಲಿ ಇಟ್ಕೊಳ್ತೇನೆ.
ಈಗ ಗ್ಯಾಸಲ್ಲಿ ಇಟ್ಕೊಂಡೆ, ಸ್ಟವ್ ಆನ್ ಮಾಡ್ಕೊಳ್ತೇನೆ. ಸ್ಲೋಲಿ ಇಟ್ಕೊಂಡು ಈ ಪಾತ್ರೆ ಬಿಡೋವರೆಗೂ ಕೈ ಆಡಿಸ್ತಲೇ ಒಂದು 15 ನಿಮಿಷ ನೀವು ಬೇಯಿಸ್ಕೊಳ್ಬೇಕು. ಚೆನ್ನಾಗಿ ಈ ತಳ ಬಿಡಬೇಕು. ಅಂದರೆ ಏನಿದೆ ನೋಡಿ, ಪಾತ್ರೆಗೆ ಈ ಪಾಕವೆಲ್ಲ ಬಿಟ್ಕೊಂಡು ಗಟ್ಟಿಗಾಗಬೇಕು. ಅಲ್ಲಿವರೆಗೂ ಕೈ ತಿರುಗಿಸ್ತಾನೇ ಇರಬೇಕು, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಇರ್ತದೆ. ಹಾಗಾಗಿ ಸ್ಲೋ ಫ್ಲೇಮಲ್ಲೇ ಮಾಡಿ, ಸೀದೋದ್ರೆ ಅದ್ರ ಸ್ಮೆಲ್ಲೆಲ್ಲ ಚೆನ್ನಾಗಿರಲ್ಲ ಅಷ್ಟೊಂದು. ಸ್ಲೋ ಫ್ಲೇಮಲ್ಲಿ ಹರಿಬರಿ ಇಲ್ದಲೆ ಫಟಾಫಟ್ ಆಗುವಂಥ ಸ್ವೀಟ್ ಇದು. ಇದಕ್ಕೇನು ಪಾಕ ಬರಬೇಕು, ಸಕ್ಕರೆ ಪಾಕ ಬರಬೇಕು, ಬೆಲ್ಲ ಪಾಕ ಬರಬೇಕಂತೇನಿಲ್ಲ. ತುಂಬ ಸುಲಭವಾಗಿ ಕಮ್ಮಿ ತುಪ್ಪದಲ್ಲಿ ಮಾಡ್ಕೊಳ್ಳುವಂಥ ರೆಸಿಪಿ ಮತ್ತು ಸ್ವೀಟ್ ಇದು. ತುಂಬ ರುಚಿಯಾಗಿರ್ತದೆ. ಸಕ್ಕರೆ, ಹಾಲು, ಕಾಯಿ, ಮತ್ತು ಕಡಲೆ ಹಿಟ್ಟು, ಡ್ರೈ ಫ್ರೂಟ್ಸು ಮತ್ತು ಏಲಕ್ಕಿ ಎಲ್ಲ ಬಿದ್ದ ಕಾರಣ ತುಂಬ ಟೇಸ್ಟಿಯಾಗಿ ಇರ್ತದೆ.
ನೀವು ನೋಡ್ತಿರ್ಬೋದು, ಬಿಸಿ ಆದಾಗೆ ನೀರಾಗ್ತಾ ಬರ್ತಾ ಇದೆ. ಇದೇನು ಕಪ್ಪು ಕಪ್ಪುದೆಲ್ಲ ಕಾಣೋದು ಏನಂದರೆ ಏನಿಲ್ಲ, ಕಾಯಿ ತುರಿದು ಅಷ್ಟೇ, ಅದೇನಿದಿಲ್ಲ. ನೋಡಿ ಕಲರ್ ನೋಡಿ ಎಷ್ಟು ರಿಚ್ ಆಗಿದೆ. ಏನೋ ಒಂಥರ ತುಂಬ ರುಚಿ. ನಮ್ಮ ಬಾಲ್ಯದ ಅಲ್ಲಿ ನಾವು ಬಾಲ್ಯದಿಂದ ತಿನ್ನುವಂಥ ಸ್ವೀಟ್ ಇದು. ನಮ್ಮ ಪಕ್ಕದ ಮನೆಯ ಆಂಟಿಯ ರೆಸಿಪಿ, ತುಂಬವಾದ ಫೇವ್ರೆಟ್ ಸ್ವೀಟ್ ನಂದು, ನನ್ನ ಅಣ್ಣಂದು ಎಲ್ಲ. ಹಾಗಾಗಿ ನನ್ನ ಮಕ್ಕಳಿಗೂ ಸಹ ಟೇಸ್ಟ್ ಮಾಡಿಸುವ ಅಂತ ಮುಂಚೆ ಸಹ ಮಾಡಿದ್ದೆ, ಅವರು ಸಹ ಇಷ್ಟಪಟ್ಟಿದ್ದರು ನನ್ನ ಮಕ್ಕಳು ಸಹ. ಹಾಗೆ ಮತ್ತೊಮ್ಮೆ ಮಾಡಿ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇನೆ.
ಮೇಲೆಲ್ಲ ಸೈಡೆಲ್ಲ ಗಟ್ಟಿ ಆಗ್ತಿದೆ, ನೀವು ನೋಡ್ತಿರ್ಬೋದು. ಗಟ್ಟಿ ಅಂದರೆ ಮೈಸೂರು ಪಾಕ್ ಕನ್ಸಿಸ್ಟೆನ್ಸಿಲಿ ಬರಬೇಕಿದು, ಅಷ್ಟು ಗಟ್ಟಿ ಆಗಬೇಕು. 10ರಿಂದ 15 ನಿಮಿಷ ಮೀಡಿಯಮ್ ಟು ಸ್ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಬೇಕೇ ನಮಗೆ. ತಳ ಹಿಡಿಲಿಕ್ಕೆ ಮಾತ್ರ ಬಿಡಬೇಡಿ, ಕೈ ಆಡಿಸ್ತಾನೇ ಇರಬೇಕು.
ನೋಡಿ ನೀವು ನೋಡ್ತಿರ್ಬೋದು, ಇಲ್ಲೆಲ್ಲ ಪಾಕ ಸಹ ಬಿಟ್ಕೊಳ್ತಿದೆ, ಕನ್ಸಿಸ್ಟೆನ್ಸಿ ಸಹ ತಿಕ್ಕಾಗ್ತಾ ಬರ್ತಿದೆ. ನೋಡಿ ಇಲ್ಲೆಲ್ಲ ಸೈಡೆಲ್ಲ ಪಾಕ ಬಿಟ್ಕೊಳ್ತಾ ಇದೆ ಹಾಗೂ ಕನ್ಸಿಸ್ಟೆನ್ಸಿ ಸಹ ತಿಕ್ಕಾಗ್ತಾ ಬರ್ತಾ ಇದೆ. ಈ ಥರ ಆಗುವಾಗ ಮುಕ್ಕಾಲು ವಾಸಿ ಆಗುವಾಗ ಇದು ಆಲ್ಮೋಸ್ಟ್ ಆಗ್ತಾ ಬರ್ತಿದೆ ನೋಡಿ, ಆಲ್ಮೋಸ್ಟ್ ತಿಕ್ಕಾಗಿದೆ. ಈ ಟೈಮಲ್ಲಿ ನಾನು ಡ್ರೈ ಫ್ರೂಟ್ಸ್, ಇದು ಆಪ್ಷನಲ್, ನಿಮಗೆ ಡ್ರೈ ಫ್ರೂಟ್ಸ್ ಬೇಡ ಅನ್ನುವವರು ಖಾಲಿ ಏಲಕ್ಕಿ ಪೌಡ್ರು ಹಾಕ್ಕೋಬೋದು. ಅಂದರೆ ಈಕ್ವಲ್ ಆಗಿ ಸ್ಪ್ರೆಡ್ ಆಗ್ತದೆ ಈ ಟೈಮಲ್ಲಿ ಮಾಡುವಾಗ. ಹಾಗಾಗಿ ಈ ಟೈಮಲ್ಲೇ ಹಾಕ್ಕೊಳ್ಳಿ, ಈಕ್ವಲ್ ಆಗಿ ಸ್ಪ್ರೆಡ್ ಆಗ್ತದೆ. ಡ್ರೈ ಫ್ರೂಟ್ಸ್ ಆಗಲಿ ಅಥವಾ ಏಲಕ್ಕಿ ಪೌಡ್ರು ಘಮ ಆಗಲಿ.
ಈ ನಟ್ಸ್ ಎಲ್ಲ ಹಾಕ್ಲಿಕ್ಕೆ ಇಷ್ಟ ಇಲ್ಲದವರು ಖಾಲಿ ಏಲಕ್ಕಿ ಪೌಡ್ರು ಸಹ ಹಾಕ್ಕೊಳ್ಬೋದು. ಮತ್ತು ಈ ಥರ ಸೈಡ್ ಬಿಡ್ತದಲ್ಲ ತಳ, ಅವಾಗ ಕೈ ತಿರುಗಿಸ್ತಾನೆ ಇರ್ರಿ, ಅದನ್ನು ಸಹ ತೆಗ್ದು ಇದಕ್ಕೆ ಸೇರಿಸ್ತಾನೆ ಇರ್ರಿ. ಅವಾಗ ವೇಸ್ಟ್ ಆಗೋದು ಕಮ್ಮಿ. ಆದಷ್ಟು ಅಗ್ಲದ ನಾನ್ ಸ್ಟಿಕ್ ಪ್ಯಾನೇ ತಗೊಳ್ಳಿ. ಇದು ಮೈಸೂರು ಪಾಕ್ ಥರ ಪಾಕ ಕೆಟ್ಟೋಗಿ ಸ್ವೀಟ್ ಕೆಟ್ಟೋಗ್ತದೆ ಅದೆಲ್ಲ ಎಂತ ಇಲ್ಲ. ಹೊಸಬ್ರಿಗೆ ಸಹ ಅಥವಾ ಬ್ಯಾಚುಲರ್ಸ್ಗೆ ಸಹ ಟ್ರೈ ಮಾಡ್ಕೊಂಡು ತಿನ್ಬೋದು. ಅಥವಾ ಹೊಸದಾಗಿ ಮದುವೆ ಆದವರಿಗೆ ಸಹ ಏನಪ್ಪ ಸ್ವೀಟ್ ಮಾಡೋದು, ಏನಾದರೂ ಸ್ಪೆಷಲ್ ಮಾಡೋಣ ಅಂದರೆ ಈ ರೆಸಿಪಿಯನ್ನು ಆರಾಮ್ಸೆ ಮಾಡಿಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರ್ತದೆ, ಟೇಸ್ಟಿಯಾಗಿರ್ತದೆ. ಒಮ್ಮೆ ಮಾಡಿಕೊಟ್ರೆ ಮತ್ತೆ ಮತ್ತೆ ಮಾಡಬೇಕು ಅಂತ ಹೇಳ್ತಾರೆ ಮನೆಯಲ್ಲಿ.
ಇದು 95% ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ತಳ ಬಿಡ್ಕೊಂಬರ್ತಿದೆ. ಈ ನಾನ್ ಸ್ಟಿಕ್ ಪ್ಯಾನ್ ಯೂಸ್ ಮಾಡೋದ್ರಿಂದ ತಳ ಇಳಿಯುವ ಚಾನ್ಸಸ್ ಎಲ್ಲ ಕಮ್ಮಿ ಬಾರಿ. ಹಾಗಂತ ಫುಲ್ ಫ್ಲೇಮಲ್ಲಿ ಇಡಬೇಡಿ, ಮೀಡಿಯಮ್ ಮತ್ತು ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ. ನೋಡಿ, ಆಲ್ಮೋಸ್ಟ್ ಆಗ್ತಾ ಬಂತು. ಇನ್ನೊಂದು 2 ಸೆಕೆಂಡ್ ಬೇಯಿಸ್ಕೊಂಡ್ರೆ ಸಾಕು.
ನೋಡಿ, ಇದು ಫುಲ್ ಆಗಿದೆ, ಎಲ್ಲ ಸೈಡಿಂದನೂ ಬಿಟ್ಕೊಳ್ತಾ ಇದೆ ಪಾಕ. ಸೊ ಇದು ಬಿಸಿ ಇರುವಾಗಲೇ ತುಪ್ಪ ಸವರಿದ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕು ನಾವು. ಸೊ ಒಂದು ಪ್ಲೇಟಿಗೆ ತುಪ್ಪ ಸವರ್ಕೊಳ್ಳೋಣ. ನೋಡಿ, ಫುಲ್ ಯಾವ ಸೈಡ್ ಎಲ್ಲ ಕಡೆಯಿಂದನೂ ಚೆನ್ನಾಗಿ ತಳ ಬಿಡ್ತಿದೆ. ಸೊ ರೆಡಿ ಆಗಿದೆ.
ಇಲ್ಲಿ ಪ್ಲೇಟಿಗೆ ತುಪ್ಪ ಸವರ್ಕೊಳ್ತಿದ್ದೇನೆ. ಕ್ಲೀನಾಗಿ ಎಲ್ಲ ಕಡೆನೂ ತುಪ್ಪ ಸವರ್ಕೊಳ್ಳಿ.
ಇದನ್ನು ಹಾಕ್ಬಿಟ್ಟು ಈಕ್ವಲ್ ಆಗಿ ಸ್ಪ್ರೆಡ್ ಮಾಡ್ಕೊಳ್ತೇನೆ. ನಾನು ತುಂಬ ದಪ್ಪ ಬೇಡ, ಹಾಗಾಗಿ ಒಂದೇ ಪ್ಲೇಟಿಗೆ ಎರಡು ಪ್ಲೇಟಿಗೆ ಸ್ಪ್ರೆಡ್ ಮಾಡ್ಕೊಳ್ತೇನೆ.
ಹಾಕಿ ಈ ಥರ ಟ್ಯಾಪ್ ಮಾಡಿ ಈಕ್ವಲಾಗಿ ಸ್ಪ್ರೆಡ್ ಆಗ್ತದೆ. ಇನ್ನೊಂದು ಬಟ್ಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೇನೆ.
ನಿಮ್ಮದು ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪ ನೀವು ಮಾಡ್ಕೊಳ್ಳಿ. ನಿಮಗೆ ತುಂಬ ದಪ್ಪ ಬೇಕು ಅಂತಿದ್ದರೆ ಒಂದೇ ಪ್ಲೇಟಿಗೆ ಹಾಕ್ಕೊಳ್ಳಿ. ನಮಗೆ ಅಷ್ಟೊಂದು ದಪ್ಪ ಬೇಡ ಕನ್ಸಿಸ್ಟೆನ್ಸಿ ಅನ್ನೋರು ಎರಡು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಬೋದು.
ನೋಡಿ, ಈ ಥರ ಈಕ್ವಲಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಈ ಥರ ಮಾಡಿ ಮತ್ತು ಜಸ್ಟ್ ಈ ಥರ ಟ್ಯಾಪ್ ಮಾಡಿ, ಆವಾಗ ಈಕ್ವಲ್ ಆಗಿ ಸ್ಪ್ರೆಡ್ ಆಗ್ತದೆ. ಏನಿಲ್ಲ ಅಂದರೂ ಚಮಚದಲ್ಲಿ ಸಹ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಬೋದು.
ಸ್ವಲ್ಪ ಬಿಸಿ ಇರುವಾಗಲೇ ತುಪ್ಪ ಸವರಿದ ಸ್ಪೂನಲ್ಲಿ ನಿಮಗೆ ಯಾವ ಶೇಪ್ ಬೇಕು ನೋಡಿ, ಆ ಶೇಪ್ ಕಟ್ ಮಾಡ್ಕೊಳ್ಳಿ.
ತುಪ್ಪ ಸವರದ ಚಾಕುವಲ್ಲಿ ನಿಮಗೆ ಯಾವ ಶೇಪ್ ಬೇಕು ಆ ಶೇಪ್ ಕಟ್ ಮಾಡ್ಕೊಳ್ಳಿ. ನೋಡಿ, ಮೈಸೂರು ಪಾಕ್ ಥರನೇ ಕಟ್ ಕಟ್ ಪೀಸ್ ಮಾಡಿ ಇಟ್ಕೊಂಡಿದ್ದೇನೆ. ತುಂಬ ಸುಲಭವಾದ ರೆಸಿಪಿ ಮತ್ತು ಟೇಸ್ಟಿಯಾದ ರೆಸಿಪಿ. ತುಪ್ಪ, ಹಾಲು, ಸಕ್ಕರೆ, ಕಾಯಿ, ಡ್ರೈ ಫ್ರೂಟ್ಸ್, ಏಲಕ್ಕಿ ಸ್ಮೆಲ್, ಓಹ್ ಸೂಪರ್ ಅಂತ ಹೇಳ್ಬೋದು. ಫಟಾಫಟ್ ಅಂತಲೇ ಇರುವ ಮನೆಯಲ್ಲಿರುವ ಸಾಮಗ್ರಿಯಲ್ಲಿ ಮಾಡುವಂಥ ರೆಸಿಪಿ ಇದು. ತುಂಬಾ ಈಸಿ. ಪಾಕ ಬರಬೇಕು, ಅದು ಬರಬೇಕು ಅನ್ನೋ ತಲೆ ಬಿಸಿಯೇ ಇಲ್ಲ. ಯಾರಾದರೂ ನೆಂಟರು ಬಂದರೂ ಸಹ ಫಟಾಫಟ್ ಮಾಡಿ ಕೊಡ್ಬೋದು. ಈ ರೆಸಿಪಿ ನಿಮಗೆ ತುಂಬ ಇಷ್ಟ ಆಗಿರ್ತದೆ ಅಂತ ನೆನೆಸ್ತೇನೆ ಫ್ರೆಂಡ್ಸ್. ಪ್ಲೀಸ್ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆತು ಬಿಡಬೇಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬಿಂದ ಇನ್ನೂ ಸಹ ನನಗೆ ವೀಡಿಯೋ ಮಾಡಲಿಕ್ಕೆ ಉತ್ಸಾಹ ಬರ್ತದೆ. ನಿಮ್ಮ ಪ್ರೀತಿ ಸದಾ ನನ್ನ ಮೇಲಿರಲಿ. ಹ್ಯಾಪಿ ವರಮಹಾಲಕ್ಷ್ಮಿ ಹಬ್ಬ ಆ್ಯಂಡ್ ಹ್ಯಾಪಿ ರಕ್ಷಾಬಂಧನ. ನಿಮ್ಮ ಮನೆಯಲ್ಲಿ ನಿಮ್ಮ ಫ್ಯಾಮಿಲಿಗೆ ಈ ಸ್ವೀಟ್ಸ್ ಮಾಡಿಕೊಟ್ಟು ತಿಂದು ಎಂಜಾಯ್ ಮಾಡಿ ಅಂತ, ಈ ಹಬ್ಬಗಳನ್ನು ಎಂಜಾಯ್ ಮಾಡಿ ಅಂತ ಹೇಳಿ ಈ ವಿಡಿಯೋವನ್ನು ಮುಗಿಸ್ತೇನೆ. Thanks for watching Guthuchannel. Take care, bye.